ಸರ್, ಇದು 1.20 ಹೋಗ್ತಾ ಇದೆ ಸರ್ ಇಲ್ಲಿ 1 ಎಕರೆ ಇಲ್ಲಿ.
ಖಾಲಿ 35 ಕೊಟ್ಟಿರೋದು ಅಷ್ಟೇ ಸರ್.
35 ಲಕ್ಷ ತೊಗೊಂಡಿರೋದು ನಾನು.
ಆಸ್ತಿ ಹೊಡಿಬೇಕು ಅಂತ ಇವಾಗ ಇದ್ ಮಾಡ್ತಾ ಇದ್ದಾರೆ.
ಆಸ್ತಿ ಹೊಡೆದು ಬಿಡಬೇಕು ಅಂತ ಇದು ಮಾಡಿದ್ರೆ ಒಂದು ನ್ಯಾಯ ಧರ್ಮ ಇಲ್ವಾ? ನಿನ್ನ ಇಂಟ್ರೆಸ್ಟ್ ನೀನು ತೊಗೊಂಡಿದ್ಯಾ, ದುಡ್ಡು ಕೊಡ್ತೀನಿ ವಾಪಸ್ ನಾವು ಮಾಡ್ಕೊಡಪ್ಪ ಅಂತಂದ್ರು ಈ ಥರ ಮಾಡಿದ್ರೆ ಯಾರು ಇದು ಮಾಡ್ತಾರೆ ನೋಡಿ ಸರ್. ದುಂಡಾವರ್ತೆ ಎಲ್ಲ ನಂಗೆ ಅವ್ರಿಗೆ ಗೊತ್ತು, ರೆಕಮೆಂಡ್ ಗೊತ್ತು, ಅಲ್ಲಿ ಗೊತ್ತು, ಇಲ್ಲಿ ಗೊತ್ತು, ನನಗೆ ರಾಮಲಿಂಗಾರೆಡ್ಡಿ ಗೊತ್ತು, ಮಿಸ್ಕಿದ್ರೆ ಆ ಮಾತಲ್ಲಿ ಮಾತಾಡ್ತಾರೆ ಸರ್. ಶ್ಯಾಮ್ ಸುಂದರ್ ಅಂತ ನಾನು, ಪಾರ್ಶ್ವಗಾನಹಳ್ಳಿ, ಈ ಸರ್ವೆ ನಂಬರ್ 44, 5 ಎಕರೆ 6 ಗುಂಟೆ ಇದೆ. ನಾವು ಹಿಂಗೆ ಫ್ಯಾಮ್ಲಿ ಮೇಂಟೆನೆನ್ಸ್ಗೋಸ್ಕರ ಈ ಕೊರೋನಾ ಟೈಮ್ ಬಂದಿದ್ದಲ್ಲ, ಆವಾಗ ನಮ್ಮ ಮಂಡಿ ಎಲ್ಲ ಇತ್ತು, ಲಾಸ್ ಆಗಿರೋದಕ್ಕೋಸ್ಕರ ನಾನು ಇವ್ರಿಗೆ DN Devaraj ಅಂತ ಅವ್ರಿಗೆ ಇಂಟ್ರೆಸ್ಟ್ಗೆ ಅಂತ ನಮ್ಮ ಜಮೀನನ್ನ ಶುದ್ಧ ಕ್ರಯ ಮಾಡಿಕೊಟ್ಟಿದ್ದೀನಿ. ಇಲ್ಲ ಅಂತ ಅದ್ರಲ್ಲಿ ನಾನು ಹೇಳಕ್ಕೆ ಬರೋಲ್ಲ. ಶುದ್ಧ ಕ್ರಯ ಮಾಡಿಕೊಟ್ಟು 35 ಲಕ್ಷ ತೊಗೊಂಡಿದ್ದೀನಿ. ಇದು ತೊಗೊಂಡು ತಿಂಗಳು ತಿಂಗಳ ನಮ್ಮ ಪೇಮೆಂಟ್ ಇಂಟ್ರೆಸ್ಟು ಪೇಮೆಂಟ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಅವತ್ತಿಂದನೂ 2017ರಿಂದನೂ ನಾವೇ ಪೊಸಿಷನ್ ಇರೋದು, ನಾವೇ ಈಗ ರಾಗಿ ಚೆಲ್ಲಿರೋದು ನಾವೇ, ಎಲ್ಲ ವೀಡಿಯೋ ಸಮೇತ ನನ್ನ ಹತ್ರ ಎಲ್ಲ ಇದೆ. ಮತ್ತು 23ರಲ್ಲಿ ನಾವು ಈ ಥರ ನಿಮ್ಮ ದುಡ್ಡು ನೀವು ವಾಪಸ್ ಕೊಡ್ತೀನಪ್ಪ ಮಾಡ್ಕೊಡಪ್ಪ ಅಂತಂದರೆ ಇಂಟ್ರೆಸ್ಟ್ ತೊಗೊಂಡು ದುಡ್ಡು ಪಕ್ಕ ರಿಜಿಸ್ಟರ್ ಆಗಿದೆಯಲ್ಲ ಮಾಡ್ಕೊಡ್ತೀರಾ, ಆಟ ಆಡಿಸ್ಕೊಂಡು ಮತ್ತೆ ಇನ್ನೊಬ್ರಿಗೆ ಬೇರೆಯವ್ರಿಗೆ ಮಾಡಿಕೊಟ್ಟಿದ್ದಾರೆ. ಅದು ನಾನು 23ರಲ್ಲಿ ನ್ಯಾಯ ಪಂಚಾಯತಿ ಎಲ್ಲ ಆಗಿದೆ, ಅದು ವೀಡಿಯೋ ಆಡಿಯೋ ಎಲ್ಲ ಸಮೇತ ನಮ್ಮ ಹತ್ರ ಇದೆ, ಎಲ್ಲ ಇದೆ. ನಾವು ತೊಗೊಂಡೋಗಿ ಈ ಥರ ನಮ್ಮ ಕಿರುಕುಳ ಕೊಟ್ಕೊಂಡು ನಮ್ಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು, ದೊಡ್ಡ ದೊಡ್ಡವ್ರು ಗೊತ್ತು, ರಾಮಲಿಂಗಾರೆಡ್ಡಿ ಗೊತ್ತು, ಅಲ್ಲಿ ಗೊತ್ತು ಇಲ್ಲಿ ಗೊತ್ತು ಅಂತ ಅಂದ್ಬಿಟ್ಟು ನಮ್ಮ ಬಂದರೆ ಅಲ್ಲಿ ಮುಗಿಸ್ಬಿಡ್ತೀನಿ ಅದು ಇದು ಅಂತ ಅಂದ್ಬಿಟ್ಟು ಇದು ಮಾಡಿಬಿಟ್ಟು ದುಂಡಾವರ್ತೆ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇದು ಬಿತ್ತಿರೋದು ನಾವೇ, ಚೆಲ್ಲಿರೋದು ನಾವೇ. ಅದು ವೀಡಿಯೋ ಇದೆಯಪ್ಪ ಇದೆಯಪ್ಪ, ಅದೇ ಪೆನ್ ಡ್ರೈವ್ ಇಲ್ಲೇ ಇದೆ, ಕೊಡ್ತೀನಿ ಕಂಪ್ಲೇಂಟ್. ನಾನು SP ಅವ್ರಿಗೂ ಕೊಡ್ತೀನಿ, DC ಅವ್ರಿಗೂ ಕೊಡ್ತೀನಿ, ಅದಕ್ಕೆ ಇವ್ರಿಗೂ ಕೊಡ್ತೀನಿ, ನಾನು ಜಿಲ್ಲಾ ಇವ್ರಿಗೂ ಕೊಡ್ತೀನಿ, ಸರ್ಕಲ್ ಇನ್ಸ್ಪೆಕ್ಟ್ರಿಗೂ ನಾನು ಕೊಡ್ತೀನಿ. ಅಷ್ಟು ಬೇಗ ನಾವು ಊರಲ್ಲಿ ಇಲ್ಲದ ಟೈಮ್ ನೋಡ್ಕೊಂಡು ಇದು ನೋಡಿ ಈ ಥರ ಕಟಿಂಗ್ ಮಾಡ್ತಾ ಇದ್ದಾರೆ ಸರ್ ಇವರು.
ಈ ಬಿತ್ತನೆ ಮಾಡಿದ್ಯಾರು?
ಬಿತ್ತನೆ ಎಲ್ಲ ನಾವೇ ಸರ್ ಮಾಡೋದು, ಬಿತ್ತಿರೋ ನಾವೇ. 17ರಿಂದನೂ ನಾವೇ ಇಲ್ಲಿರೋದು ಪೊಸಿಷನಲ್ಲಿ, ಇನ್ನೇನು ಪೊಸಿಷನ್ ಏನಿಲ್ಲ. ಇಂಟ್ರೆಸ್ಟಿಗೆ ನಾವು ತೊಗೊಂಡಿರೋದಷ್ಟೇ, ಇಂಟ್ರೆಸ್ಟಿಗೆ ನಾವು ತೊಗೊಂಡಿರೋದಷ್ಟೇ. ಇನ್ನೊಮ್ಮೆ ಮಾಡ್ಕೊಟ್ಟಿದ್ದೀನಿ, ಪಕ್ಕ ರಿಜಿಸ್ಟರ್ ಮಾಡ್ಕೊಟ್ಟಿದ್ದೀನಿ. ಮಾಡ್ಕೊಟ್ಬಿಟ್ಟು ಇವಾಗ ಈ ಆಟ ಆಡ್ತಾ ಇದ್ದಾರೆ. ಪೂರ್ತಿ ಕಟ್ಕೊಂಬಂದಿದ್ದೀನಿ ಸರ್ ನಾನು, ಪೂರ್ತಿ ಕಟ್ಕೊಂಬಂದಿದ್ದೀನಿ. 23ರಲ್ಲಿ ಸೆಟ್ಲ್ಮೆಂಟ್ ಆಯಿತು, 8 ಜನ ಎಲ್ಲ ಮಧ್ಯಸ್ಥರೆಲ್ಲ ಮಾಡಿಕೊಟ್ರು, 2 ಮಂತ್ಸ್ ಟೈಮು ಅಂತಂದರು, ಆಯಿತು ಅಂತೆಲ್ಲ ಮಾತಾಡಿ ಎಲ್ಲ ಆದಮೇಲೆ ಮತ್ತೆ ನನ್ನ ಹೆಸ್ರಿಗೆ ಮಾಡ್ಕೊಡ್ತೀರಾ ನಾಟಕ ಮಾಡ್ಕೊಂಡು ಬೇರೆಯವ್ರ ಹೆಸ್ರಿಗೆ ಚೇಂಜ್ ಮಾಡಿದೆ.
ನಂಬಿಕೆ ಮೇಲೆ ಮಾಡಿದ್ವಿ.
ನಂಬಿಕೆ ಮೇಲೆ ಸರ್. ಈ ಕಡೆ ಯಾರು ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಅಷ್ಟೇ, ನನ್ನೇ ಅಂತಲ್ಲ ಬೇರೆ ಎಲ್ಲನ ಕೇಳ್ಕೊಳ್ಳಿ, ಯಾರು ಎದುರು ನೋಡಿ ಕೂಡ ಬರ್ದು ಕೊಟ್ಟಿಲ್ಲ. ಅದು ಏನು ರಿಜಿಸ್ಟರ್ ಮಾಡಿದಾಗ ಸರ್, ನಾನು ಎಲ್ಲ ವೀಡಿಯೋದಲ್ಲೇ ಇದೆ, 1 ರೂಪಾಯಿ ಸಿಂಗ 1 ರೂಪಾಯಿ ತೊಗೊಳ್ತಾರೆ ರಿಜಿಸ್ಟರ್ ಮಾಡಿಕೊಟ್ಟೆ. ಅದು 2 ತಿಂಗಳು 3 ತಿಂಗಳು ಕೊಟ್ಟ, ಅದು 2-2 ಲಕ್ಷ 2 ಲಕ್ಷ ಕೊಟ್ಬಿಟ್ಟು 35 ಲಕ್ಷ ಕೊಟ್ಟ. ಸರಿ ಇರಲಿ ಆಯಿತು ಅಂದ್ಬಿಟ್ಟು ನಾನು ಜಾಸ್ತಿ ಲಾಸಲ್ಲಿ ಇದ್ದಿದ್ದಕ್ಕೆ 1 ಕೋಟಿ ರೂಪಾಯಿ ಕೇಳಿದ್ದು ನಾವು ಇಂಟ್ರೆಸ್ಟ್ಗೆ, 1.25 ರೂಪಾಯಿ ಇಂಟ್ರೆಸ್ಟು ಅಂತ ಅಂದ್ಬಿಟ್ಟು ಮಾತಾಡ್ಬಿಟ್ಟು ತೊಗೊಂಡ್ವಿ. ಮತ್ತು 2.5 ಕೊಡು, 2 ರೂಪಾಯಿ ಕೊಡು, 3 ರೂಪಾಯಿ ಕೊಡು ಅಂತ ಅದು ಇದು ಮಾತಾಡ್ದೆ. ಏ ಅಷ್ಟೆಲ್ಲ ಆಗಲ್ಲಪ್ಪ, ಮಾತಾಡೋದು ಏನಿದೆ ಅದು ತಗೋ ಅಂತ ಹೇಳಿದ್ವಿ. ಎಲ್ಲ ಸೆಟ್ಲ್ಮೆಂಟ್ ಆಗಿ ಎಲ್ಲ ಆದಮೇಲೆ ಮತ್ತೆ ಈ ಥರ ದೌರ್ಜನ್ಯ ಮಾಡ್ಕೊಂಡು ಬೇರೆಯವ್ರಿಗೆ ಬದಲಾಯಿಸಿದ ಸರ್. ಪತ್ರ ಏನಿಲ್ಲ, ಪತ್ರದಲ್ಲಿ ಏನಿಲ್ಲ ಸರ್, ಎದುರು ನೋಡಿ ಕೂಡ ಕೊಡಲ್ಲ ಸರ್, ಇಲ್ಲಿ ಯಾರೂ ಕೊಡಲ್ಲ, ಇವರು ಯಾರು ಕೊಡಲ್ಲ. ನಮ್ಮದು ಮಾತಾಡೋ ನ್ಯಾಯ ಪಂಚಾಯತಿಗೋಸ್ಕರ ನಾನು ಇದಕ್ಕಿರಲಿ ಅಂತ ರೀಸೆಂಟ್ 23ರಲ್ಲಿ ಮಾಡಿದಾಗ ಪೂರ್ತಿ ನಾನು ವೀಡಿಯೋ ಆಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ. ನ್ಯಾಯಸ್ಥರು ಇದ್ದಾರೆ, ಒಂದು 10-12 ಜನ ನ್ಯಾಯಸ್ಥರು ಎಲ್ಲ ಕುಂತು ಮಾತಾಡೋದೆಲ್ಲ ಇದೆ. ನಮಗೆ ದಯವಿಟ್ಟು ಇದರಿಂದ ಸ್ವಲ್ಪ ನ್ಯಾಯ ನಮಗೆ ಕೊಡಿಸ್ಕೊಡಿ ನಮಗೆ, ಇಲ್ಲಾಂದ್ರೆ ಎಲ್ಲ ಬೀದಿ ಪಾಲು, ನಮ್ಮ ಸಂಸಾರನೇ ಬೀದಿ ಪಾಲಾಗುತ್ತೆ. ಈ ಥರ ಅನ್ಯಾಯ ಇದು ಮಾಡ್ತಾ ಇದ್ದಾರೆ. ಅವ್ರು DN Devaraj ಅಂದ್ಬಿಟ್ಟು ದಾನವಳ್ಳಿ ಅವರು ಸರ್ ಅವರು.
ಹಾಂ, ಈಗ ಅದೇ ಬೇರೆಯವ್ರಿಗೆ ಹೆಸರು ಬದಲಾಯಿಸಿ ಕೊಟ್ಬಿಟ್ಟಿದ್ದಾರೆ. ಅವ್ರ ಹತ್ರ ಹೋಗಿ ಮಾತಾಡ್ಕೊ ಹೋಗಿ ಅಂತಾರೆ. ಇವ್ರು ಬಂದ್ಬಿಟ್ಟು ಇನ್ನು ಮಾಡಿಕೊಟ್ರೆ ಪಕ್ಕ ರಿಜಿಸ್ಟರ್ ಮಾಡಿಕೊಟ್ಟಿದಾರಲ್ಲ, ಇವ್ರು ಬಂದ್ಬಿಟ್ಟು ಇದು ಮಾಡ್ತಾರೆ ಪೊಸಿಷನ್. ಇವಾಗ ಸುತ್ತಮುತ್ತಲು ಇವಾಗ ಮೊನ್ನೆನೂ ಇದೆ, ಲಾಸ್ಟ್ ಮಂತ್ ಇದಾಗಿತ್ತು, ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ ಇವರೆಲ್ಲ. ಇದನ್ನೆಲ್ಲ ಇದರಿಂದ ಪೊಲೀಸ್ ಇವರಿಂದ ಬಂದು ಯಾರು ಹೇಳಿ ಇರೋದೇ ಹೇಳಿರ್ತಾರೆ ತಾನೆ. ಅವ್ರನ್ನೇ ಕೇಳ್ಕೊಳ್ಳಿ, ಸ್ಟೇಷನಲ್ಲಿ ಕೇಳ್ಕೊಳ್ಳಿ ಬೇಕಾದ್ರೆ. ಪೂರ್ತಿ ನಮ್ಮ ಇದರಲ್ಲಿರೋದು ಅನುಭವ ನಮ್ಮದೇ, ಪೊಸಿಷನ್ ಅವತ್ತಿಂದ ನಮ್ಮದೇ. ಇವ್ರು ನ್ಯಾಯವಾಗಿ ದುಡ್ಡು ಕೊಟ್ಟು ಜಮೀನು ಲ್ಯಾಂಡ್ ಕೊಂಡ್ಕೊಂಡಿದ್ರೆ ಇವ್ರೇನಕ್ಕೆ ಈ ಥರ ಕಿತಾಪತಿ ಏನಕ್ಕಾಗಿರೋದು ಸರ್ ಅದು?